ಎಲ್ಲರಿಗೂ ನಮಸ್ಕಾರ. ಸಭೆಗೆ ಬಂದ ಎಲ್ಲ ಸೈನಿಕರಿಗೂ ಸುಸ್ವಾಗತ. ನಮ್ಮ ಬೆಂಗಳೂರು ಉಪಾಧ್ಯಕ್ಷರು ಮಿಸ್ಟರ್ ಮಂಜುನಾಥ್ ಸರ್ ಇಲ್ಲಿ ಇದ್ದಾರೆ ನಮ್ಮ ಜೊತೆಗೆ. ಮತ್ತೆ ಬೆಂಗಳೂರು ಪೂರ್ವ ಜಿಲ್ಲಾ ಉಪಾಧ್ಯಕ್ಷರು ಸೆಲ್ವ ಸೆಲ್ವಂ ಕುಮಾರ್ ಇದ್ದಾರೆ ಮತ್ತು ಕಾರ್ಯದರ್ಶಿ ಅಸ್ಲಂ ಸರ್ ಇದ್ದಾರೆ. ನಾನು ಅಧ್ಯಕ್ಷ ಅವಿನಾಶ್ ಇದ್ದೀನಿ. ಇವತ್ತು ಬೆಂಗಳೂರು ಪೂರ್ವ ಜಿಲ್ಲೆ ಉಸ್ತುವಾರಿಗಳ ಸಲಹೆ ಮೇಲೆ ಮೇರೆಗೆ ಈ ಜಿಲ್ಲಾ ಕಾರ್ಯ ಕಾರ್ಯಕಾರಿ ಸಮಿತಿಯು ಮತ್ತೆ ಪೂರ್ವ ಜಿಲ್ಲಾ ಯುವ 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 ಮತ್ತು ವಿಧಾನಸಭಾ ಕ್ಷೇತ್ರ ಸಮಿತಿಯನ್ನು ನಾವು ಎಲ್ಲ ಬಂದು ಸೇರಿದ್ದೀವಿ ಅಂತ ನಿಮ್ಗೆಲ್ಲರಿಗೂ ಚೆನ್ನಾಗಿ ತಿಳಿದಿದೆ. ಇದನ್ನ ಉದ್ದೇಶ ಇದನ್ನು ಉದ್ದೇಶಿಸಿ ನಮ್ಮ ಮಂಜುನಾಥ್ ಸರ್ ಅವರು
ಬೆಂಗಳೂರು ಪೂರ್ವ ಸಂಘಟನಾ ಜಿಲ್ಲೆಯ ಪದಾಧಿಕಾರಿಗಳಿಗೆ ಮತ್ತೆ ನೇಮಕಾತಿ ತಗೊಳ್ತಾ ಇರುವಂತಹ ಎಲ್ಲ ಕಾರ್ಯಕರ್ತರುಗಳಿಗೆ ನಾನು ನಮಸ್ಕಾರ. ದಿನೇ ದಿನೇ ಪಕ್ಷ ಬೆಳೀತಾ ಇದೆ, ವಿಸ್ತಾರ ಆಗ್ತಾ ಇದೆ ರಾಜ್ಯಾದ್ಯಂತ. ಹಾಗೆ ಬೆಂಗಳೂರು ನಗರದಲ್ಲೂ ಕೂಡ ವಿಸ್ತಾರ ಆಗಿ ಬೆಳೀತಾ ಇದೆ ದಿನೇ ದಿನೇ. ಹಾಗೆ ಬೆಂಗಳೂರು ಪೂರ್ವ ಜಿಲ್ಲೆ ಏನು ಒಂದು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಶಿವಾಜಿನಗರ, ಪುಲಕೇಶಿ ನಗರ, ಶಾಂತಿನಗರ, ಮಹದೇವಪುರ, ಕೆ ಆರ್ ಪುರಮ್ಮು, ಪುಲಕೇಶಿ ನಗರ, ಈ ಕ್ಷೇತ್ರಗಳ ಸೇರ್ಕೊಂಡಿರುವಂತಹ ಬೆಂಗಳೂರು ಪೂರ್ವ ಸಂಘಟನಾ ಜಿಲ್ಲೆ ಅಂತ ನಾವು ನಮ್ಮ ಸಂಘಟನೆಗೆ ಅನುಕೂಲ ಮಾಡ್ಕೊಂಡಿದ್ದೀವಿ. ಆ ಜಿಲ್ಲೆಗೆ ಸಂಬಂಧಪಟ್ಟಂತ ಘೋಷಣಾ ಕಾರ್ಯಕ್ರಮ, ಪದಾಧಿಕಾರಿಗಳ ಘೋಷಣೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಭಾಗವಹಿಸಿದ್ದೀವಿ. ಈ ಸಭೆಯಲ್ಲಿ ಅವಿನಾಶ್ ಅವರು ಅಧ್ಯಕ್ಷರಿದ್ದಾರೆ, ಹಾಗೆ ಶೆಲ್ವ ಅವರು ಉಪಾಧ್ಯಕ್ಷರು, ಹಾಗೆ ಅಸ್ಲಾಂ ಅವರು ಕಾರ್ಯದರ್ಶಿ ಇದ್ದಾರೆ, ಹಾಗೆ ಬೇರೆ ಬೇರೆ ಎಲ್ಲ ಸಕ್ರಿಯ ಕಾರ್ಯಕರ್ತರು ನಮ್ಮ ಮೊದಲಿಂದ ಭಾಗವಹಿಸ್ತಾ ಇರುವಂತರು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ನಾನು ನಮಸ್ಕಾರ. ಇವತ್ತು ಒಂದು ಘೋಷಣಾ ಕಾರ್ಯಕ್ರಮ ತಗೊಳ್ತಿದ್ವಿ. ಆ ನಂತರದಲ್ಲಿ ಇದು ಮಾಡ್ತಾರೆ. ಯಾರ್ಯಾರಿಗೆ ಘೋಷಣೆ ಮಾಡ್ತೀರಾ ಅಧ್ಯಕ್ಷರು ಇವತ್ತು ಹೆಸರು ಹೇಳ್ತಾರೆ. ಈಗ ಹೆಸರು ಹೇಳ್ತಾರೋ ಒಬ್ರು ಬಂದು ಬಂದು ನೀವು ಇದನ್ನು ಇದನ್ನು ಸ್ವೀಕಾರ ಮಾಡ್ಕೊಳ್ಳಿ.
ಮೊದಲನೇದಾಗಿ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಸಮಿತಿ ಅಧ್ಯಕ್ಷರು ಸ್ಯಾಮ್ಯುಲ್.
ಹಾಂ
ಕೆ ಆರ್ ಪುರಂ ಅಧ್ಯಕ್ಷ,
ಹಾಂ ಕೆ ಆರ್ ಪುರಂ ಹಿಂದೆ ಕೂಡ ಅಧ್ಯಕ್ಷರಾಗಿದ್ದರು. ತಗೊಳ್ಳಿ ಹೆಸರು ಈ ಕಡೆ. ಹಾಂ ಫೋಟೋ ಹಾಂ ಅಳಿಸ್ಕೊಳ್ಳಿ, ಪರವಾಗಿಲ್ಲ, ಕೊಟ್ಟರು ಅಲ್ಲಿ ಅದೇ ಸ್ವಾಮಿಯಲ್ಲೂ ಹಿಂದೆ ಕೆ ಆರ್ ಪುರಂ ಅಧ್ಯಕ್ಷರಾಗಿದ್ದರು. ಈಗ ಇನ್ನೂ ಸಕ್ರಿಯವಾಗಿ ಜಾಸ್ತಿ ಸಮಯ ಕೊಟ್ಟು ಮಾಡಬೇಕು ಅವರು, ಸ್ವಲ್ಪ ಸಮಯ ಕೊಡಬೇಕು. ಮೊದಲು ತಳ್ಳಗಿದ್ರೆ ದಪ್ಪ ಆಗಿದ್ದಾರೆ, ಸ್ವಲ್ಪ ಓಡಾಡಿ ಮೈ ಇಳಿಸ್ಕೋಬೇಕು. ಒಳ್ಳೆದಾಗಿ. ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ.
ಉಪಾಧ್ಯಕ್ಷರು ಪಾಲ್ ಕುಮಾರ್.
ಇಲ್ಲಿ ಸಮೀರ್ ಸರ್ ಸರ್
ಪಾಲ್ ಸ್ಯಾಮ್ಯುಲ್ ಸರ್ ಇಲ್ಲೇ
ಈ ಚೇರ್ ಆ ಕಡೆ ತೆಗೆದ್ಬಿಡಿ, ಇಲ್ಲೇ ನಿಂತ್ಕೊಳ್ಳಿ ಪಕ್ಕದಲ್ಲಿ, ಈ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಚೇರಲ್ಲ
ಚೇರ್ ಆ ಕಡೆ ತಬ್ಬಿಡಿ. ಹಾಂ
ಹಂಗೆ ಹಿಂದೆ ಬರ್ತಾನೆ ಆ ಚೇರ್ ಹಿಂಗೆ ಎತ್ತು, ಹಿಂಗೆ ಆ ಚೇರ್.
ಹಾಂ
ಪಾಲ್
ಹ್ಞೂ ಇಲ್ಲ ಇಲ್ಲ ನೀವು ಹೇಳ್ಕೊಳ್ಳಿ.
ಉಪಾಧ್ಯಕ್ಷರು ಪಾಲ್.
ಹಾಂ
ಯಾವ ಕ್ಷೇತ್ರ ಅಂತ ಹೇಳಿ.
ಕೆ ಆರ್ ಪುರಂ ಕ್ಷೇತ್ರ ಉಪಾಧ್ಯಕ್ಷರು ಪಾಲ್.
ಹಾಂ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರಾಗಿ ಪಾಲ್.
ಓಕೆ ಓಕೆ, ಶುಭಾಶಯಗಳು. ತಗೊಳ್ಳಿ.
ತಗೊಳ್ಳಿ.
ಓಕೆ,
ಇಟ್ಕೊಳ್ಳಿ. ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್.
ಈ ಕಡೆ ಬನ್ನಿ, ತಗೊಳ್ಳಿ. ನೀವು ಅದನ್ನು ಕೊಟ್ಟಲ್ಲ ಎಲ್ರಿಗೂ, ನಿಮ್ಮದೇ ಇಟ್ಕೊಂಡು. ಆಯ್ತು, ಸರಿ, ಆಯ್ತು. ಹಾಂ, ಅಲ್ಲ, ನೀನು ಇಟ್ಕೊಂಡೆ ಪರವಾಗಿಲ್ಲ. ನೀನು ನೇಮಕಾತಿ ಅಧ್ಯಕ್ಷ ಆಗಿ ಗೊತ್ತಾಗಬೇಕಲ್ಲ ಎಲ್ಲರಿಗೂ. ಹಾಂ ಹಾಂ
ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿ ಕೆ ಆರ್ ಪುರಂ ಕ್ಷೇತ್ರ.
ಹಾಂ ಶ್ರೀ ಶ್ರೀನಿವಾಸ್ ಅವರು ಈಗ ಏನು ನಾವು ಲೋಕಾಯುಕ್ತದ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಕೇಸ್ ಹಾಕಿಸ್ಕೊಂಡು ಇದು ಮಾಡಿರುವಂಥವ್ರು ಜಾಮೀನ್ ಮೇಲಿದ್ದಾರೆ ಈಗ. ಹಾಗಾಗಿ ಬೇರೆ ಹದಿನಾರು ಜನದಲ್ಲಿ ಇವರು ಒಬ್ಬರು. ಮುಂದಿನ ದಿನಗಳಲ್ಲಿ ಅದು ಸ್ಫೂರ್ತಿಯಿಂದ ಇನ್ನೂ ಸಕ್ರಿಯ ಮಾಡಿಕೊಂಡು ಇನ್ನು ಇದು ಮಾಡ್ಕೊಳ್ಳಿ ಅಂತ ನಾನು ಶುಭಾಶಯ ಕೊಡ್ತೀನಿ ಅವರಿಗೆ.
ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ ಲೋಕೇಶ್.
ಬನ್ನಿ ಬನ್ನಿ ಶ್ರೀನಿವಾಸ್.
ಹ್ಞೂ
ತೂವಿ ಅದೇ.
ಕಾರ್ಯದರ್ಶಿ ಹಾಂ, ನಮಸ್ಕಾರ. ಈ ಸರ್ ಆ ಕಡೆ ಸ್ವಲ್ಪ
ಅದು
ಹಾಂ, ಆ ಕಡೆ ಸ್ವಲ್ಪ ಫೇಸ್ ಫೋಟೋ ತೆಗೀರಪ್ಪ. ಯಾರು ಪುರಮರು ಯಾರು?
ಎಲ್ಲ ಇಲ್ಲಿದ್ದಾರೆ, ಹಂಗೆ ಎತ್ತಿ.
ಹಾಂ,
ಯಾರ ತೆಗೀರಿ.
ಪ್ರತಿಯೊಬ್ಬರು ತೆಗಿಬೇಕು, ಆಮೇಲೆ ಕಳಿಸ್ಕೊಡಿ ನಿಮಗೆ. ಓಕೆ, ನಿಂತ್ಕೊಳ್ಳಿ, ಚೇರ್ ತೆಗೆದ್ಬಿಡಿ. ಈ ಕಡೆ ಇಬ್ರು ಬನ್ನಿ. ಚೇರ್ ಹಾಕಿ ಈ ಕಡೆ ಬನ್ನಿ.
ಕೆ ಆರ್ ಪುರಂ ಕಾರ್ಯದರ್ಶಿ ಜಯಪ್ಪ ರೆಡ್ಡಿ ಅವರು.
ಹಾಂ ಹಾಂ, ನಮ್ಮ ಹಳೆಯ ಕಾರ್ಯಕರ್ತರು ಇವರು ಹುಲ್ಗೆ ಇದರಲ್ಲಿ ಇರೋದಲ್ಲ, ಕೆ ಆರ್ ಪುರಂ ಈಗ.
ಶುಭಾಶಯಗಳು ಸರ್.
ಅವರಿಗೂ ಕೂಡ ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮ ಬರ್ತಾ ಇರ್ತಾರೆ. ಅವ್ರಿಗೆ ವಯಸ್ಸಾದರೂ ಕೂಡ ಎಲ್ಲ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಶುಭಾಶಯಗಳು, ಬೇರೆಯವ್ರಿಗೂ ಪ್ರೇರಣೆ ಆಗಲಿ. ನಮಸ್ಕಾರ. ಓಕೆ,
ಬನ್ನಿ.
ಒಂದು ಗ್ರೂಪ್ ಫೋಟೋ ತೆಗೆದ್ಬಿಡಿ ಒಂದು.
ಹಾಂ,
ಹತ್ರ ನಿಂತ್ಕೊಳ್ಳಿ, ಈ ಕಡೆ ಬನ್ನಿ, ಸ್ವಲ್ಪ ಸೆಮಿ ಸರ್ಕಲ್ ಮಾಡಿ ಆ ಥರದಲ್ಲಿ.
ಬನ್ನಿ ಬನ್ನಿ.
ಇದು ಇಟ್ಕೊಳ್ಳಿ ಹಿಂಗೆ, ಕೊಟ್ಟಿರೋದನ್ನ.
ಹಿಂಗೆ ಇಟ್ಕೊಳ್ಳಿ. ಪೋಸ್ಟಿಂಗ್
ಎಲ್ಲಿದೆ ನಿಂದು?
ತೋರಿಸಿ ಅದು ಮುಂದೆ.
ಹೌದಾ?
ಪೋಸ್ಟಿಂಗ್ ತೋರಿಸಿ ಅಲ್ಲಿ ಮುಂದೆ.
ಹಾಂ ಹಾಂ, ಇರಲಿ ಇರಲಿ, ಅವ್ರಿಗೆ ತೊಂದರೆ ಇಲ್ಲ. ಸರಿ,
ಎಲ್ರಿಗೂ ಶುಭಾಶಯಗಳು.
ಹಾಂ, ಕೂತ್ಕೊಳ್ಳಿ. ಇದನ್ನು ಆಫ್ ಮಾಡಿಬಿಡಿ, ಲೈವ್ ಆಫ್ ಮಾಡಿಬಿಡಿ. ಅಲ್ಲ, ಇನ್ನೊಂದಿದೆಯಾ?
ಪತ್ರಗಳು
ಹಾಂ, ಅಲ್ಲ ಅಲ್ಲ, ತಗೊಬಿಡಿ, ಅಲ್ಲಿದೆ, ತಂದ್ಬಿಡಿ.
ಇಲ್ಲ, ಹಿಂಗೆ ಹಂಗೆ ಹೋಗಿ.
ಹಾಂ, ಜಾಸ್ತಿ. ಹಾಂ,
ಹೋಗಿ.
ಹಾಂ, ಕೆ ಆರ್ ಪುರಂ ಇದೆ. ಹಾಂ
ರನ್ನಿಂಗ್
ಹಾಂ ಇರಲಿ ಇರಲಿ, ಬೇಡ ಬೇಡ ಬೇಡ, ಆಫ್ ಮಾಡಬೇಡ, ಬರಲಿ. ಹಾಂ, ಜಾಸ್ತಿ ಮಾತಾಡ. ಹಾಂ, ಈಗ
ಈಗ ಮುಂದಿನ ಕ್ಷೇತ್ರ ಪುಲಕೇಶಿ ನಗರ್. ಪುಲಕೇಶಿ ನಗರ್ ವಿಧಾನಸಭಾ ಕ್ಷೇತ್ರ ಸಮಿತಿಯ ಅಧ್ಯಕ್ಷರು ರವಿ.
ಹೊಸ ಮುಖ ನಾವು ನೋಡೋಣ ಇದು ಮಾಡಿರೋದು. ಶುಭಾಶಯಗಳು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ರವಿ ಅವರಿಗೆ. ಬನ್ನಿ, ಈಗ ಯಾರು
ಪುಲಕೇಶಿ ನಗರ್ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರು ರವಿ ಸರ್ ಎಲ್ಲೇ?
ಇಲ್ಲಿ ಹೆಸರು ಇದು ಚೇರ್ ತೆಗೊಳ್ಳಪ್ಪ ಸ್ವಲ್ಪ.
ಉಪಾಧ್ಯಕ್ಷರು ಸದ್ದಾಂ ಹುಸೇನ್.
ಆ ಚೇರ್ ಹಾಕಿ ಕೂತ್ಕೊಳ್ಳಿ ಬೇಕಾದ್ರೆ ಅಲ್ಲಿ. ನಮಸ್ಕಾರ, ಶುಭಾಶಯಗಳು. ಇದು ಹೊಸ ಮುಖ ನಾನು ನೋಡ್ತಿರೋದು. ಪುಲಕೇಶಿ ನಗರ ಉಪಾಧ್ಯಕ್ಷರಲ್ಲ,
ಹಾ ಸರ್.
ನಿಂತ್ಕೊಳ್ಳಿ.
ಪುಲಕೇಶಿ ನಗರ್ ವಿಧಾನಸಭಾ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್.
ಪ್ರಧಾನ ಕೆಲಸ ಜಾಸ್ತಿ ಕೆಲಸ ಇರುತ್ತೆ ನಿಮ್ದು. ಪೇಪರ್ ವರ್ಕು ಇವೆಲ್ಲ ಮೀಟಿಂಗ್ ಕರೆಯೋದು ಇದು ಮಾಡೋದೆಲ್ಲ ನಿಮ್ಮದೇ ಕೆಲಸ. ಹಾಂ, ಶುಭಾಶಯಗಳು. ಬನ್ನಿ.
ಪುಲಕೇಶಿ ನಗರ್ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ ತೌಸಫ್ ಅಹಮದ್ ಬಂದಿದ್ದಾರಾ?
ಹಾಂ
ಫೋಟೋ.
ಹಾಂ ಇಷ್ಟೇನಾ? ಒಂದು ಗ್ರೂಪ್ ಫೋಟೋ ತೆಗೀರಪ್ಪ. ಹಾಂ, ಇಲ್ಲಿ ಎಲ್ಲ ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ನೂತನ ಪದಾಧಿಕಾರಿಗಳಿಗೆ ಶುಭಾಶಯಗಳು. ಒಳ್ಳೆ ಎಲ್ಲ ಹೊಸ ತಂಡ ಆಗಿದೆ, ಹೊಸ ಟೀಮು. ಹಾಗಾಗಿ ಹಳಬರು ಆದರೆ ಸಕ್ರಿಯವಾಗಿ ಇದು ಮಾಡ್ತಿಲ್ಲ. ಈಗ ಒಂದು ಪೋಸ್ಟ್ ತಗೊಂಡಿದ್ದೀರಾ, ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಕೆಲಸ ತೋರಿಸ್ಕೊಳ್ಳಿ. ಶುಭಾಶಯಗಳು.
ಈಗ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಆನಂದ್ ಅವರು ಇಲ್ಲ ಅಲ್ಲಿ, ಅವರು ಇವತ್ತು ಅಲ್ಲಿ ಹಾಜರಿಲ್ಲ. ಉಪಾಧ್ಯಕ್ಷರು ಗಣೇಶ್ ಅವರು ಇಲ್ಲ.
ಬಂದಿರೋ ಬಂದಿರೋ ಮಾತ್ರ
ಪ್ರಧಾನ ಕಾರ್ಯದರ್ಶಿ ಮಾರ್ಟಿನ್. ಪ್ರಧಾನ ಕಾರ್ಯದರ್ಶಿ
ಶುಭಾಶಯಗಳು.
ಒಳ್ಳೆ ಪೋಸ್ಟ್ ಕೆಲಸ ಮಾಡಬೇಕು. ಇನ್ಯಾರಿದ್ದಾರ?
ಕಾರ್ಯದರ್ಶಿ ಸರ್ವಜ್ಞ ನಗರ್ ಸರ್ವಜ್ಞ ನಗರ್ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ ಡಾಮಿನಿಕ್.
ಬಂದಿಲ್ವಾ?
ಬರ್ತಾ ಇದ್ದಾರೆ,
ಹಾಂ, ಸರಿ, ಇರಲಿ. ಅದೇ ಮೊದಲನೇ ಹೇಳ್ಬೇಕಿತ್ತು ನೀವು.
ಡಾಮಿನಿಕ್.
ಶುಭಾಶಯಗಳು.
ನಿಂತ್ರಿ. ಸರ್ವಜ್ಞ ನಗರ್ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ ಬಾಲಾಜಿ.
ಹಾಂ, ಶುಭ ಶುಭ. ಟಿ ಶರ್ಟ್ ಹಾಕೋಬೇಕು ಇಬ್ರು, ತಗೊಳ್ಳಿ ಆ ತಕ್ಷಣ. ಈಗ ಇದಾಗ್ತಾ ಇದೆ ಅಂತೇಳಿ ನಾನು ಸುಮ್ಮನಾಗಿದ್ದೆ ನಿಮಗೆ. ಹಾಂ, ಎಲ್ಲ ಒಳಗೆ ತೆಗಿಯಪ್ಪ, ಅಲ್ಲೇ ಗ್ರೂಪ್ ಫೋಟೋ ತೆಗಿಯೋದು.
ಈಗ ವಿಧಾನ ವಿಧಾನ ಬೆಂಗಳೂರು ಪೂರ್ವ ವಿಧಾನಸಭಾ ಕ್ಷೇತ್ರ ಸಮಿತಿ ಪದಾಧಿಕಾರಿಗಳ ನೇಮಕಾತಿ ಆಗಿದೆ. ಈಗ ಯುವ ಘಟಕ, ಪೂರ್ವ ಜಿಲ್ಲಾ ಯುವ ಘಟಕ
ಹಾಂ, ತಂದ್ಬಿಡಿ, ಮಾಡ್ಕೊಂಬನ್ನಿ. ಎರಡಿದೆ, ಇನ್ನೊಂದು ನಾಲ್ಕು.
ಎರಡು ದಿವಸದಲ್ಲಿ
ಇರಲಿ ಇರಲಿ.
ಯುವ ಘಟಕ ಪೂರ್ವ ಜಿಲ್ಲಾ, ಬೆಂಗಳೂರು ಪೂರ್ವ ಜಿಲ್ಲಾ ಯುವ ಘಟಕ
ಹಾಂ,
ನೇಮಕಾತಿ ಅಧ್ಯಕ್ಷರು ಆಶಮ್.
ತುಂಬಾ ದಿವಸದಿಂದ ಕಾಯ್ತಾ ಇದ್ದ, ಸಕ್ರಿಯವಾಗಿ ಎದುರು ನಾವು ಇದು ಕೊಟ್ಟಿರ್ಲಿಲ್ಲ. ಈಗ ಒಂದು ಒಳ್ಳೆ ಪೂರ್ವ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಪೂರ್ವ ಜಿಲ್ಲೆಯ ಯುವ ಘಟಕದ, ಹಾ ಅದೇ ಏಳು ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂಗೆ ಯುವ ಘಟಕದ ಅಧ್ಯಕ್ಷ, ಒಳ್ಳೆ ಹುದ್ದೆ, ಸಕ್ರಿಯವಾಗಿ ಇದುವರೆಗೂ ತೋರಿಸ್ಕೊಡ್ತಿದ್ದ.
ಏಳು ಏಳು ವಿಧಾನ
ಇನ್ನು ಮುಂದೆ ಒಳ್ಳೆ ಟೀಮ್ ಮಾಡಬೇಕು. ಶುಭಾಶಯಗಳು.
ಪೂರ್ವ ಜಿಲ್ಲಾ ಯುವ ಘಟಕ ಉಪಾಧ್ಯಕ್ಷರು ಜೇಮ್ಸ್.
ಬೇರೆ ತಗೊಂಡಿರೋದು ತೆಗೀರಪ್ಪ ಸ್ವಾಮಿ ಎಲ್ಲ ಫೋಟೋಗಳೆಲ್ಲ ಇಲ್ಲಿ ಬರ್ತಾ ಇರ್ತಾರೆ ಅವರು, ಅವರೇ.
अब आ रही ना नहीं, जल्दी आओ। नामा आ रही।
ಪೂರ್ವ ಜಿಲ್ಲಾ ಯುವ ಘಟಕ
ಹಾಂ
जेम्स को भी दिला
ಹಾಂ
जेम्स को दिला।
ಪ್ರಧಾನ ಕಾರ್ಯದರ್ಶಿ ಸಿದ್ದು.
ಹಾಂ ಇಲ್ಲ, ಎಲ್ಲಿ ಎಲ್ಲಿರೋದು, ಯಾವ ಕ್ಷೇತ್ರ? ಓಕೆ, ಏನು ಕೊಡ್ಬೇಕು, ಜಾಸ್ತಿ ಏನು ಮಾಡಬೇಕು?
ಪೂರ್ವ ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಶಾನ್ ಬಂದಿಲ್ವಾ?
ಹಾಂ
ಅಫ್ರೀನ್
ಹಾಂ ಇಲ್ಲ,
ತೌಸಫ್ ತೌಸಫ್ ಸಂಘಟನಾ ಕಾರ್ಯದರ್ಶಿ ಜಿಲ್ಲಾ ಪೂರ್ವ ಜಿಲ್ಲಾ ಯುವ ಯುವ ಘಟಕ.
ಹಾಂ ಆ ಕಡೆ. ಹಾಂ ಇಲ್ಲ, ಉಳಿದೆ. ಹಾಂ ಅವಿನಾಶ್ ಕೈ ಅವನು ಕೈ ಫೋಟೋ ಆಯ್ತಲ್ಲ? ಹಾಂ, ಇವ್ರು ಮೂರು ಫೋಟೋ ತೆಗಿರಪ್ಪ. ಒಂದು ನೇಮಕಾತಿ ಪಡೆದಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭಾಶಯ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಇದು ಮಾಡ್ತಾ ಇನ್ನೂ ನಿಮ್ಮ ಕ್ಷೇತ್ರಗಳಲ್ಲಿ ನೀವು ಇನ್ನೂ ವಿಸ್ತಾರ ಮಾಡಬೇಕು. ಒಂದು ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದ್ರ ಮೂಲಕ ಒಂದು ಒಂದು ಪ್ರಾಮಾಣಿಕ ರಾಜಕೀಯ ಪಕ್ಷದ ಪದಾಧಿಕಾರಿ ಗುರುತಿಸಬೇಕು ಅನ್ನೋ ರೀತಿಯಲ್ಲಿ ಇವತ್ತು ನೀವು ಕೆಲಸ ಮಾಡ್ತೀರಾ ಅಂತ ವಿಶ್ವಾಸ ಇಟ್ಕೊಡ್ತೀನಿ. ಎಲ್ಲರಿಗೂ ಶುಭಾಶಯ. ಬಂದಂಥವ್ರಿಗೆ ಎಲ್ಲರಿಗೂ ನಮಸ್ಕಾರ.
ಸರ್ ಹಂಗೆ ನಿಂತ್ಕೊಳ್ಳಿ.
ಹ್ಞೂ, ಆ ಕಡೆ ತೆಗೆದ್ಬಿಡ, ಅಲ್ಲಿ ಇಟ್ಕೊ ಚೇರ್ ಫೋಟೋ ಹೇಳ್ಬಿಡು ನೀನು ಏನು ಯಾರು ಯಾರಿಗೆ ಎಷ್ಟು ಬಂದ ಗೊತ್ತಿಲ್ಲ.
ಅದೇ ಅವ್ರಿಗೂ
ಹೌದಾ? ಎಲ್ಲರಿಗೂ ಹಾಂ ಹೇಳಿ, ಯಾರಾದ್ರು ಮೊದಲೇ ಹೇಳ್ಬಿಡು.
ಅವರೇ ಹೇಳಿ ಹೇಳಿ.
ಹಾಂ
ಹಾಕಿ ನಮ್ಮ ಉಪಾಧ್ಯಕ್ಷ
ಯುವ ಘಟಕ ಉಪಾಧ್ಯಕ್ಷರು ಜೇಮ್ಸ್,
ಹಾಂ ಹಾಕು ಮನೆ ಪರವಾಗಿಲ್ಲ. ಹಾಂ, ಇಬ್ಬರಿಗೆ ಹಾಕಿಲ್ಲ, ಇಲ್ಲಿ ಇಬ್ಬರಿಗೆ ಹಾಕಿ.
ಸಂಘಟನಾ ಕಾರ್ಯದರ್ಶಿ ತೌಸಫ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಸಿದ್ದು,
ಹಾಂ
ಅಧ್ಯಕ್ಷರು ಆಶಾ,
ಹಾಂ ಸರಿ, ಓಕೆ, ಬಿಡು ಸಾಕು, ಇಡಿ ಸಾಕಲ್ಲ.
ಸರ್ಗೆ ಸಾರ್ಗೆ ಈ ಕೊಡಿ ಈ ಕೊಡಿ
ಹಾಕಿ ಬಿಡು, ಬಿಡು.
ರಾಜ್ಯ
ಏ ಇರ್ಲಿ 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 ಇರ್ಲಿ.
ಇರ್ಲಿ ಸರ್.
ಹಾಂ, ಏ ಇರ್ಲಿ ಬಿಡಪ್ಪ.
ರಾಜ್ಯ ಉಪಾಧ್ಯಕ್ಷರು.
ಹಾಂ.
ನಮಸ್ಕಾರ. ಇದೇ ಉತ್ಸಾಹ ಆ, ಅಭಿಯಾನ ಮಾಡೋದ್ರಲ್ಲಿ, ಸಂಘಟನೆ ಮಾಡೋದ್ರಲ್ಲಿ ತೋರಿಸ್ಬೇಕು.
ಇದೇ ಉಚ್ಚಾರ ಯಾವಾಗಲೂ ಇರಬೇಕು, ಎಲ್ಲರೂ ಸೇರಿ ಎಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು.
ಇವ್ರಿಗೆ ಕೊಡಪ್ಪ, ನೀನು ನೀನೇ ಕೊಟ್ಬಿಡು ಇವ್ರಿಗೆ. ಇವರಿಗೆ ಒಂದು, ಇವರಿಗೆ ಓ ಇದು ಇದನ್ನ ಇದನ್ನು
ಓ, ಇದು ಇದು ಅದೇ ಇರಲಿ.
ಪ್ರಾರಂಭದಲ್ಲೇ ಕೊಡಬೇಕಿತ್ತು. ಓಕೆ, ಕೊಡಿ ಅವರಿಗೆ, ಅವ್ರಿಗೆ ಕೊಡಿ, ನಿಮ್ಮ ಅಧ್ಯಕ್ಷರು ಕೊಡಿ, ಜಿಲ್ಲಾಧ್ಯಕ್ಷರಿಗೆ. ಹಾಂ, thank you. ಹಾಂ, ಓಕೆ, ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ. ಅದು ಇದು ಮಾಡ್ತಾರೆ, ಲೈವ್ ಇದು ಮಾಡಿಬಿಡಿ, ಮುಗಿಸ್ಬಿಡಿ, ಆಮೇಲೆ ಮಾತಾಡೋಣ.
ಎಲ್ರಿಗೂ.